ನಮಸ್ಕಾರ ಸ್ನೇಹಿತರೆ, ಅಡಿಕೆ ಬೆಳೆಯ ಉತ್ಪಾದನೆಯಲ್ಲಿ ಈ ಬಾರಿ ಒಂದಷ್ಟು ಕುಂಠಿತವಾಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿ ಕಂಡುಬರುತ್ತಿದೆ. ಇದಕ್ಕೆ ಪ್ರಮುಖವಾದಂಥ ಕಾರಣವೇನೆಂದರೆ ಮೇ ತಿಂಗಳಿನ ಅಂತ್ಯದಲ್ಲಿ ಮತ್ತು ಮೇ ತಿಂಗಳಿನ ಆರಂಭದಲ್ಲಿ ಒಂದಷ್ಟು ಉಷ್ಣಾಂಶ ಅಧಿಕವಾಗಿದ್ದು ಮತ್ತೆ ಅದು ಕಡಿಮೆ ಹಂತಕ್ಕೆ ಇಳಿದು ಮತ್ತೆ ಅಧಿಕವಾದಂಥ ಉಷ್ಣಾಂಶವನ್ನು ಕಂಡಿದ್ದು, ಹೀಗೆ ಸಾಕಷ್ಟು ಬಾರಿ ವಾತಾವರಣದಲ್ಲಿ ಉಷ್ಣಾಂಶದ ಏರಿಳಿತ ಕಂಡಿದ್ದರಿಂದ ಅಡಿಕೆ ಹಿಂಗಾರು ಮತ್ತು ಸಣ್ಣ ಎಳೆಯ ಅಡಿಕೆಗಳು ಸಾಕಷ್ಟಾಗಿ ಉದುರುತ್ತಿವೆ ಅನ್ನುವ ಮಾಹಿತಿಗಳು ಈಗಾಗಲೇ ಲಭ್ಯವಾಗುತ್ತಿವೆ. ಸ್ನೇಹಿತರೆ, ಹೀಗೇನಾದರೂ ಅಡಿಕೆಯ ಪ್ರಮಾಣದಲ್ಲಿ ಹೆಚ್ಚಾಗಿ ಉದುರಲು ಆರಂಭವಾದರೆ ಮತ್ತೆ ಅಡಿಕೆ ಇಳುವರಿ ರಾಜ್ಯದೆಲ್ಲೆಡೆ ಕುಸಿತವಾಗುತ್ತದೆ. ಈ ಕಾರಣಗಳಿಂದಾಗಿ ಮತ್ತೆ ಅಡಿಕೆಯ ಬೆಲೆ ಏರಿಕೆಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಈಗಾಗಲೇ ಅಡಿಕೆ ಉದುರುವುದು ಕರಾವಳಿ ಮತ್ತು ಮಲೆನಾಡಿನ ಭಾಗದ ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಸಾಕಷ್ಟು ಜನ ರೈತರು ಅಡಿಕೆ ಉದುರುವುದನ್ನು ತಡೆಗಟ್ಟಲು ಸಾಕಷ್ಟು ಗೊಬ್ಬರಗಳ ಬಳಕೆ ಮತ್ತು ಇತರೆ ಮಾರ್ಗಗಳ ಮೊರೆ ಹೋಗಿದ್ದಾರೆ. ಸ್ನೇಹಿತರೆ, ವಾಸ್ತವವಾಗಿ ಅಡಿಕೆ ಉದುರುವುದರ ಕುರಿತಾಗಿ ಇನ್ನೂ ಮಾಹಿತಿಗಳು ಲಭ್ಯವಾಗಿಲ್ಲ. ಸದ್ಯ ಲಭ್ಯವಿರುವಂತಹ ಮಾಹಿತಿಗಳ ಪ್ರಕಾರ ಅಡಿಕೆ ಉದುರುವಿಕೆಗೆ ಪ್ರಮುಖವಾದಂಥ ಕಾರಣವೇನೆಂದರೆ ವಾತಾವರಣದ ವೈಪರೀತ್ಯ ಎಂದು ಹೇಳುತ್ತಿದ್ದಾರೆ. ಇದು ಸ್ನೇಹಿತರೆ ಇವತ್ತಿನ ಒಂದು ವಿಷಯವಾಗಿತ್ತು.